ನಂದು, ನಿನ್ ಬಿ.ಎಡ್ ಕಂಪ್ಲೀಟ್ ಆಯ್ತೇನಮ್ಮ?
ಹ್ಞೂ ಅಣ್ಣ, BSc B.Ed complete ಆಯ್ತು. ಈಗ MSc ಮಾಡೋಣ ಅಂತ ಇದ್ದೀನಿ. ಓ, MSc ಬೇಡ, ಏನು ಬೇಡ, ಸುಮ್ಮನೆ ಕೂತ್ಕೊಳ್ಳೆ, ಸಾಕು ಓದಿದ್ದು. ಮದ್ವೆ ಮಾಡ್ತೀವಿ, ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗೋದ್ ಕಲ್ತ. ಯಾವ ಮುಂದಕ್ಕೆ ಓದೋದು ಬೇಡ, ಏನು ಬೇಡ. ನೋಡು ಅಣ್ಣ, ಅಮ್ಮ ಇನ್ನ ಹೆಂಗಂತೈತೆ, MSc ಬೇಡ ಅಂತೆ. ಇಷ್ಟೆಲ್ಲ ಓದ್ಬಿಟ್ಟು ನಾ MSc ಮಾಡ್ಲಿಲ್ಲ ಅಂದ್ರೆ ಏನು ಪ್ರಯೋಜನ ಇರಲ್ಲ ಕಣಮ್ಮ. MSc ಮಾಡಿ ನಾನು ಏನಾದ್ರೂ ಟೀಚರ್ ಪೋಸ್ಟ್ಗೆ ಟ್ರೈ ಮಾಡಬೇಕು ಅಂತ ಅನ್ಕೊಂಡಿದೀನಿ.
ಅಯ್ಯೋ ನಂದಿನಿ, ನೀನು MSc ಮಾಡಿ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಏನೈತಮ್ಮ? ನಮ್ದೇ ಬೇಜಾನ್ ಆಸ್ತಿ ಐತೆ. ಯಾರಾದ್ರೂ ಶ್ರೀಮಂತರ ಹುಡುಗನ ಕೆಲಸದಾಗಿರೋರ್ನ ನೋಡ್ಬಿಟ್ಟು ಮದ್ವೆ ಮಾಡ್ತೀವಿ. ಸುಮ್ಮನೆ ಮದ್ವೆ ಮಾಡಿ ಮನೇಲಿ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ, ಕೆಲಸ ಇದೆಲ್ಲ ಏನು ಬೇಕಾಗಿಲ್ಲ ನಿನ್ಗೆ. ಹಾ.
ಏನಪ್ಪ ನೀವು ಹಂಗೆ ಹೇಳ್ತೀರಾ? ನೋಡು ಅಣ್ಣ, ನೀವು ಸುಮ್ಮನೆ ಇದ್ದೀರಲ್ಲ, ನಾನು MSc ಮಾಡಬೇಕು.
ಅಯ್ಯೋ ನಂದಿನಿ, ನೀನು MSc ಮಾಡು, ಏನಾಗ್ಬೇಕಾಗೈತೆ ಹೇಳು? ಹಾ, ಓದೋದು ಬೇಡ, ಏನು ಬೇಡ, ಸಾಕು ಬಿಡು ಓದಿದ್ದು. ಈಗ BSc ಮಾಡಿ B.Ed ಮಾಡಬೇಕು ಅಂತಂದೆ, ಅದಕ್ಕೆ ಕಳಿಸಿದ್ದಾರೆ ಅಪ್ಪಯ್ಯ ಅಮ್ಮಯ್ಯ. ಈಗ ಮತ್ತೆ MSc ಮಾಡ್ತೀನಿ ಅಂತ ಹೇಳ್ತಾ ಇದ್ಯಾ? ಏನು ಬೇಡ, ಸುಮ್ಮನೆ ಇರು, ಮನೇಲೇ ಇರು. ಹೌದಮ್ಮ ನಂದಿನಿ, ನೀನು ಓದಿ ಕೆಲ್ಸಕ್ಕೆ ಹೋಗಿ ಕಷ್ಟಪಡ್ಬೇಕಾ? ಏನು ಬೇಡ, ಸುಮ್ಮನೆ ಇರು.
ಹೌದಾ? ಎಲ್ರು ಹಂಗೆ ಹೇಳ್ತಾ ಇದೀರಾ ಅಣ್ಣ, ಅಪ್ಪ ಅಮ್ಮ ಹೇಳ್ದಂಗೆ?
ಹೂನಮ್ಮ, ಸುಮ್ಮನೆ ಯಾಕೆ? ಏನೋ ನೀನು ಓದಬೇಕು ಅಂತ ಆಸೆ ಪಟ್ಟಿದ್ದಕ್ಕೆ ನಾವೆಲ್ಲರೂ ನಿನ್ನ ಬೆಂಗಳೂರಿಗೆ ಕಳಿಸಿದ್ವಿ. ಹಾ, BSc ಓದಿ B.Ed ಮಾಡಲಿ ಅಂತ ಹೇಳಿ. ಈಗ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಇನ್ಯಾಕೆ ಮುಂದಕ್ಕೇನು ಓದಕ್ಕೆ ಹೋಗ್ಬೇಡ, ಸಾಕು ಬಿಡು, ಇಲ್ಲೇ ಇರು ಇನ್ಮೇಲೆ ಹಳ್ಳಿಲೇನೆ. ಹಾ, ಏನಮ್ಮ ನಂದಿನಿ?
ಸರಿ ಆಯ್ತಣ್ಣ, ನಿಮ್ಮಿಷ್ಟ. ಎಲ್ರು ಹೆಂಗ್ ಹೇಳ್ತೀರೋ ಹಂಗೇನೆ, ನಂದೇನು ಇಲ್ಲ.
ಸರಿ ಆಯ್ತು ಬಿಡು, ಒಪ್ಕೊಂಡಲ್ಲ ಸದ್ಯ. ಹಾ, ಮತ್ತೆ ಎಲ್ಲಿ ಒಪ್ಕೊಳ್ಳಲ್ವ ಆಟ ಮಾಡ್ತೀಯೋ ಅಂತ ಅನ್ಕೊಂಡಿದ್ದೆ.
ಅಣ್ಣ, ನಿನ್ ಮಾತು ಯಾವತ್ತಾದ್ರೂ ತೆಗ್ದಾಕಿದ್ದೀನ ನಾನು? ಅವಾಗ BSc ಓದಕ್ಕೆ ಬೆಂಗಳೂರಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಅಪ್ಪ ಅಮ್ಮ ಬೇಡ ಅಂದ್ರು. ನೀನೇ ಬಲವಂತ ಮಾಡಿ ಅವ್ರಿಗೆ ಒಪ್ಸಿ ನನ್ನ ಕಳಿಸಿದ್ದೆ B.Ed ಮಾಡಕ್ಕೂನು. ಹಾ, ಅಂದ್ಮೇಲೆ ನೀನ್ ಹೇಳಿದ್ಮೇಲೆ ನಾನು ಕೇಳ್ದಂಗಿರ್ತೀನ? ಸರಿ ಆಯ್ತು ಬಿಡೋಣ, ನಾನು MScನ ತೀರನ ಕರೆಸ್ಪಾಂಡೆನ್ಸ್ ಅಲ್ಲಿ ಮನೇಲೆ ಕೂತ್ಕೊಂಡು ಓದ್ಕೊಂಡು ಓದ್ಕೋತೀನಿ ಇಲ್ಲೇನೆ. ಹಾ.
ಸರಿ ಆಯ್ತಮ್ಮ, ಮನೇಲೆ ಕೂತ್ಕೊಂಡು ಓದ್ಕೊಂತೀನಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನೀನ್ ಇನ್ಮೇಲೆ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರಬೇಕು. ಹಾ.
ಸರಿ ಅಣ್ಣ, ಆಯ್ತು.
ನಂದಿನಿ, ನೀನ್ ಬೆಂಗ್ಳೂರ್ಗೆ ಹೋದ್ರೂ ಸ್ವಲ್ಪನೂ ಬದಲಾಗಿಲ್ಲ ಅಲ್ವಾ? ಬೆಂಗ್ಳೂರ್ಗೆ ಹೋದ ತಕ್ಷಣ ಹುಡುಗಿರು ಲವ್ ಅದು ಇದು ಅಂತ ಹೇಳಿ ಏನೇನೋ ಕೆಟ್ಟ ಕೆಲಸ ಮಾಡಿಬಿಟ್ಟು ಅಪ್ಪ ಅಮ್ಮಗೆ ಮರ್ಯಾದೆ ಹೋಗಂಗ್ ಮಾಡ್ಬಿಡ್ತಾರೆ. ಆದ್ರೆ ನೀನು ಆ ಥರ ಏನು ಮಾಡಲಿಲ್ಲ, ಅದಕ್ಕೆ ಅಪ್ಪ ಅಮ್ಮಯ್ಯ ನಿನ್ನ ಬೆಂಗಳೂರು ಕಡೆ ಕಳ್ಸಕ್ಕೆ ಎದ್ರುಕೊಂಡಿದ್ರು. ನಾನೇ ಅವ್ರನ್ನ ಒಪ್ಸಿ ಕಳಿಸ್ದೆ ಹೆಂಗೋ. ಹಾ, ಸದ್ಯ ನನ್ನ ನಂಬಿಕೆನ ಉಳಿಸ್ಕೊಂಡ್ಬಿಟ್ಟಲ್ಲ.
ಇಲ್ಲ ಅಣ್ಣ, ನನಗೆ ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂತ ಹೇಳಿ ಆಸೆ ಐತೆ. ಆದ್ರೆ ಈ ಲವ್ ಗಿವು ಅಂತ ಹೇಳಿ ಏನು ಅಂತ ಇಂಟ್ರೆಸ್ಟ್ ಏನು ಇಲ್ಲ ನನಗೆ. ಹಾ, ಲವ್ ಮಾಡ್ಬೇಕಂತ ಯಾವತ್ತೂ ನನಗೆ ಅನ್ಸಿಲ್ಲ. ಅನ್ಸೋದು ಅಂತಂದ್ರೆ ನನ್ನ ಮನ್ಸಿಗೆ ಇಡ್ಸೋ ಅಂತ ಯಾವ ಹುಡುಗನೂ ಸಿಕ್ಕಿಲ್ಲ ನನಗೆ. ಹಾ, ನನಗೆ ಗುಣ ಮುಖ್ಯ. ಅವರು ಎಷ್ಟು ಶ್ರೀಮಂತರು ಅಥವಾ ಬಡವರ, ಓದಿದಾರ ಇಲ್ವಾ, ಅದೆಲ್ಲ ಮುಖ್ಯ ಆಗಲ್ಲ. ಆದ್ರೆ ನನಗೆ ಇದುವರೆಗೂ ಆ ಥರ ವ್ಯಕ್ತಿ ಯಾರು ಸಿಕ್ಕಿಲ್ಲ. ನನಗೆ ಮನಸ್ಸಲ್ಲಿ ಯಾರಿಗೂ ಆ ಥರ ಚಾನ್ಸನ್ನು ಕೊಟ್ಟಿಲ್ಲ ನಾನು. ಹ್ಮ್.
ನೋಡ್ದೇನಮ್ಮ, ನೀನು ಹೇಳ್ತಿದ್ದಲ್ಲ ಓದಕ್ ಕಳ್ಸಿದ್ರೆ ಹೆಣ್ಮಕ್ಳನ್ನ ಹಿಂಗೆ ಲವ್ ಗಿವು ಅಂತ ಹೇಳಿ ಮದುವೆ ಮಾಡ್ಕೊಂಡು ನಮ್ಮ ಮರ್ಯಾದೆ ತೆಗಿತಾರೆ ಅಂತ ಹೇಳ್ತಿದ್ದಲ್ಲ, ನೋಡ್ದ ನಮ್ಮ ನಂದಿನಿ ಎಷ್ಟು ಬುದ್ಧಿವಂತೆ ಅಂತನಾ? ಎಲ್ಲ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಮುಗಿಸ್ಕೊಂಡ್ ಬಂದಿದ್ದಾಳೆ BSc B.Ed.
ಆಯ್ತಪ್ಪ, ನಮಗೂ ಸಂತೋಷ ಆಯ್ತು. ಇನ್ಮೇಲೆ ಒಳ್ಳೆ ಹುಡುಗನ ಹುಡುಕ್ರಿ, ಅವಳಿಗೆ ಮದ್ವೆ ಮಾಡಿ ಕಳಿಸ್ಬಿಡೋಣ. ಇನ್ನೇನು ಓದಿದ್ದೆಲ್ಲ ಆಯ್ತಲ್ಲ. ಅಯ್ಯೋ ಅಮ್ಮ, ಮದ್ವೆ ಮದ್ವೆ ಅಂತೀಯಲ್ಲಮ್ಮ, ಹೆಣ್ಮಕ್ಳು ಆದ ತಕ್ಷಣ ಬರೀ ಮದ್ವೆ ಮಾಡ್ಕೊಂಡು ಹೋದ್ರೆ ನಿಮ್ ಜವಾಬ್ದಾರಿ ಮುಗೀತು ಅಂತ ಅರ್ಥ?
ಹೌದು ಕಣೆ, ಹೌದು. ಮತ್ತೀಗ ಎಲ್ಲ ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಆದಷ್ಟು ಬೇಗ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು ಅಂತಾನೆ ಆಸೆ ಪಡೋದು. ಅದ ನಾವು ಅದೇ ತರ ಆಸೆ ಪಡ್ತಾ ಇದೀವಿ, ಅದ್ರಲ್ಲೇನು ತಪ್ಪು?
ತಪ್ಪೇನು ಇಲ್ಲ ಬಿಡಮ್ಮ, ಎಲ್ರೂ ಹಂಗೆ ಆಸೆ ಪಡ್ತಾರೆ. ಆಯ್ತು, ಅವಸರ ಮಾಡೋದೇನು ಬೇಡ, ನಿಧಾನವಾಗಿ ಯೋಚನೆ ಮಾಡಿ ಒಳ್ಳೆ ಹುಡುಗನ್ನೇ ಹುಡುಕಿ ಮದುವೆ ಮಾಡೋಣ ಬಿಡು. ನಾವಿದೀವಲ್ಲ, ನಾವೆಲ್ಲ ಹುಡುಕ್ತೀವಿ.
ಇದೇನಿದು, ಇದು ಯಾವ ಫ್ಯಾಮಿಲಿ, ಇದೇನ್ ಕತೆ ಹಾಕಿದ್ದಾರೆ ಇವರು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಆ ಕತೆ ಏನು ಅಂತೇಳಿ ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಇವಳೇ ನಮ್ಮ ಈ ಕತೆಯ ನಾಯಕಿ, ಅಂದ್ರೆ ನಂದಿನಿ ಇವಳೇನೆ. ಇವಳು ಶ್ರೀಮಂತರ ಮನೆ ಹೆಣ್ಮಗಳು. ನಮ್ಮ ಹಳ್ಳಿಲಿ ಚೆನ್ನಾಗಿ ಓದ್ಕೊಂಡಿದ್ದಾಳೆ. ಇಷ್ಟು ವರ್ಷನ ಬೆಂಗಳೂರಲ್ಲೇ ಓದ್ತಾ ಇದ್ಲು. ನಮ್ಮ ಹಳ್ಳಿ ಜನಕ್ಕೆ ಅಷ್ಟು ಮುಖ ಪರಿಚಯ ಇಲ್ಲ. ಅವಾಗ ಅವಾಗ ಬಂದು ಹೋಗ್ತಾ ಇದ್ಲು. ಆದ್ರೆ ಎಲ್ರೂ ಅಷ್ಟೊಂದು ಏನು ಗೊತ್ತಿಲ್ಲ, ಯಾರೂ ಅಷ್ಟು ಮಾತಾಡ್ಸಿಲ್ಲ ಇವಳನ್ನ. ಈಗ ತಾನೇ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದಾಳೆ. MSc ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಆದ್ರೆ ಮನೆಯವರು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರ ಅಪ್ಪ ಅಮ್ಮಯ್ಯ ಅಣ್ಣರು ಎಲ್ಲಾನ. ಅವರಿಬ್ರು ಅಣ್ಣ ತಮ್ಮ ಅಣ್ಣರು, ಇವಳೊಬ್ಳು ತಂಗಿ, ಇನ್ನೊಬ್ಳು ತಂಗಿ ಇದ್ದಾಳೆ. ಅವಳು ಅಂದ್ರೆ ಸ್ವಲ್ಪ ಬುದ್ಧಿ ಕಡಿಮೆ. ಅಂದ್ರೆ ನಮ್ಮ ಸಂಪತ್ತಿಗೆ ಸವಾಲಲ್ಲಿ ಪದ್ದು ಇದ್ದಾಳಲ್ಲ ಅದೇ ತರನೇ. ಆದ್ರೆ ಅಷ್ಟೊಂದು ಪೆದ್ದಿ ಅಲ್ಲ, ಒಂದ್ ಸ್ವಲ್ಪ ವಿದ್ಯೆ ಗೊತ್ತಿರುತ್ತೆ ಅವಳಿಗೆ, ಓದು ಬರಹ. ಆದ್ರೆ ಅವಳು ಅಂದ್ರೆ ಇವ್ರ ಅಪ್ಪ ಅಮ್ಮಗೆ ಅಣ್ಣ ಅಂದ್ರಿಗೆ ಅಷ್ಟಕ್ಕಷ್ಟೇ, ಅವಳಿಗೇನು ಗೊತ್ತಾಗಲ್ಲ, ಓದಿಲ್ಲ, ಚುರುಕಿಲ್ಲ ಅಂತ ಹೇಳಿ ಅವಳ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಏನೋ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಇರ್ತಾಳೆ. ಈ ಫ್ಯಾಮಿಲಿ ಅವ್ರಿಗೆ ಈ ನಂದಿನಿಗೆ ಒಳ್ಳೆ ಹುಡುಗನ್ ತಂದು ಮದ್ವೆ ಮಾಡ್ಬೇಕು, ಶ್ರೀಮಂತರ ಮನೆ, ಚೆನ್ನಾಗಿ ಓದಿ ಕೆಲ್ಸದಾಗಿರುವಂತ ಹುಡುಗಗೆ ಮದ್ವೆ ಮಾಡ್ಕೊಡ್ಬೇಕು ಮಗಳನ್ನ ಅಂತ ಹೇಳಿ ಆಸೆ ಇರುತ್ತೆ. ಆದ್ರೆ ಇವಳಿಗೆ ಆದ್ರೆ ಶ್ರೀಮಂತರ ಮನೆ ಹುಡುಗನೇ ಬೇಕು, ಓದಿರೋ ಹುಡುಗನೇ ಬೇಕು ಅಂತ ಇಲ್ಲ. ಅವಳಿಗೇನು ಮನಸ್ಸಲ್ಲಿ ಯಾವ ಕಲ್ಮಶನೂ ಇಲ್ದೇನೆ ಶುದ್ಧವಾಗಿ ನಿಷ್ಕಲ್ಮಶವಾದಂತ ಪ್ರೀತಿ ಕೊಡೋರು ಅಂತ ಹುಡುಗ ಅವಳ ಮನ್ಸಿಗೆ ಇಷ್ಟ ಆಗ್ತೈತಿ. ಆದ್ರೆ ಇದುವರೆಗೂ ಅವಳಿಗೆ ಯಾವ ಹುಡುಗನೂ ಆತರ ಅನ್ಸಿಲ್ಲ. ಟೌನಲ್ಲಿ ಓದ್ತಾ ಇದ್ಲು, ಈಗ ಹಳ್ಳಿಗೆ ಬಂದಿದ್ದಾಳೆ. ಈ ಹಳ್ಳಿಲಿ ಅವಳಿಗೆ ಅಂತ ಹುಡುಗ ಸಿಗ್ತಾನ? ಆ ಹುಡುಗ ಸಿಕ್ಕಿದ್ರೆ ಅವನು ಮದ್ವೆ ಇವಳನ್ನ ಇಷ್ಟಪಡ್ತಾನ, ಅಥವಾ ಈ ಮನೆಯವರು ಇವರಿಬ್ರು ಮದ್ವೆಗೆ ಒಪ್ಕೋತಾರ ಇಲ್ವಾ ಅನ್ನೋದೇ ನಮ್ಮ ಕಥೆಯ ಏನೋ ಸ್ಟೋರಿ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಎಲ್ಲಾನು ಗೊತ್ತಾಗುತ್ತೆ. ಈ ಕತೆ ನಾಯಕ ಯಾರು, ಅವ್ರ ಫ್ಯಾಮಿಲಿ ಕತೆ ಏನು, ಅದು ಹೋಗ್ತಾ ಹೋಗ್ತಾನು ನಿಮಗೆ ಸ್ಟೋರಿಲಿ ಬರುತ್ತೆ. ಇಷ್ಟು ಇಂಟ್ರಡಕ್ಷನ್ ಸಾಕು ಅನ್ಸುತ್ತೆ. ಈ ಕತೆ ಹೆಸರು ಏನು ಅಂತ ಹೇಳಿ, ಬುದ್ಧಿವಂತ ಹುಡುಗಿ, ಪೆದ್ದ ಹುಡುಗ. ಪೆದ್ದ ಅಂತ ಅಲ್ಲ, ಅವನಿಗೂ ಸ್ವಲ್ಪ ಬುದ್ಧಿ ಇದೆ. ಆದ್ರೆ ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು, ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅಂತ ಹೇಳಿ ತಕ್ಷಣಕ್ಕೆ ಅವನಿಗೆ ಅರ್ಥ ಆಗಲ್ಲ. ಯಾರಾದ್ರೂ ಹೇಳಿದ್ರೆ, ಆ ಸಂದರ್ಭ ಸಹಿತ ವಿವರಣೆ ಕೊಟ್ರೆ ಮಾತ್ರ ಅವನಿಗೆ ಗೊತ್ತಾಗುತ್ತೆ. ಇಲ್ದಿದ್ರೆ ಅವನಿಗೆ ಯಾರು ಏನು ಹೇಳಿದ್ರು ಜಲ್ದಿ ನಂಬಿಡ್ತಾನೆ ಅವ್ರನ್ನ. ಆ ಥರ ಕ್ಯಾರೆಕ್ಟರ್ ನಮ್ಮ ನಾಯಕ, ಈ ಕತೆ ನಾಯಕನಿಗೆ. ನಮ್ಮ ಕಥಾನಾಯಕ ಏನು ಓದಿರಲ್ಲ, ಒಂದು SLC ಓದಿರ್ತಾನೆ. SLCಲಿ ಫೇಲ್ ಆಗ್ಬಿಟ್ಟು ಈಗ ಹೊಲದಲ್ಲಿ ಕೆಲಸ ಮಾಡ್ಕೊಂಡು, ದನ ಮೇಯಿಸ್ಕೊಂಡು, ಹಾಲು ಕರ್ಕೊಂಡು ಈ ತರ ಜೀವನ ಮಾಡ್ತಾ ಇರ್ತಾನೆ. ಅವ್ರ ಫ್ಯಾಮಿಲಿ ಯಾರ್ಯಾರು ಬರ್ತಾರೆ ಏನು ಅಂತೇಳಿ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀವಿ. ಈ ಕತೆನ ಮುಂದೆ ವರ್ಷನ. ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಫ್ಯಾಮಿಲಿ ಹೆಸರುಗಳು ನಿಮ್ಗೆ ಪರಿಚಯ ಮಾಡ್ಕೊಡ್ಲಿಲ್ಲ ಅಲ್ವಾ? ಹಾ ಸರಿ ಆಯ್ತು. ಇವರ ನಂದಿನಿ ಅವರಪ್ಪ ಈ ಕಡೆ ಕೊನೆಯಲ್ಲಿ ನಿಂತಿದಾರಲ್ಲ ಅವರೇನೆ, ಅವ್ರ ಹೆಸರು ಜಯಣ್ಣ ಅಂತ ಹೇಳಿ. ಅವ್ರ ಅಮ್ಮನ ಹೆಸರು ಅವ್ರ ಪಕ್ಕದಲ್ಲಿ ನಿಂತಿದಾರಲ್ಲ ಅವರೇ ಅವರಮ್ಮ, ಅವ್ರ ಹೆಸರು ಸರೋಜಮ್ಮ ಅಂತಾನ. ಅವರಿಬ್ರು ನಂದಿನಿ ಅವರ ಅಣ್ಣ ಅವ್ರ ಹೆಸರು, ಒಬ್ಬನ ಹೆಸರು ಚಂದ್ರು ಅಂತ ದೊಡ್ಡವನ ಹೆಸರು, ಚಿಕ್ಕವನ ಹೆಸರು ಸೂರ್ಯ ಅಂತಾನ. ಹಾ ಸರಿ, ಈ ಕತೆ ಮುಂದಕ್ಕೆ ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಬನ್ನಿ. ಸರಿ ಅಣ್ಣ, ನಾನಿಲ್ಲೇ ಊರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಸರಿ ಆಯ್ತು, ಹೋಗ್ಬಾ, ನಾನು ಹೊಲಕ್ಕೆ ಹೋಗ್ಬೇಕು, ಹೋಗ್ತೀನಿ.
ಬೇಗ ಬಾರೆ ನಂದಿನಿ, ಎಲ್ಲೂ ಹೋಗ್ಬೇಡ, ಸೀದಾ ಮನೆಗೆ ಬಂದ್ಬಿಡ್ಬೇಕು. ಆಯ್ತು ಬರ್ತೀನಿ, ಸುಮ್ನೆ ಹೋಗಮ್ಮ, ನೀನ್ ಒಳಗೆ ಕೆಲಸ ಇದ್ರೆ ಮಾಡ್ಕೊ ಹೋಗು, ಬರ್ತೀನಿ.
ಹಾ ಅಪ್ಪ, ನಾನು ಹೊಲ್ದಕ್ಕೆ ಹೋಗ್ತೀನಿ. ಸರಿ ಆಯ್ತಪ್ಪ, ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕ್ಸ್ಕಕ್ಕೆ ಕೂಲಿಯರ್ಗೆ ಹೇಳಿದ್ದೆ, ಬಂದಿದ್ದಾರೇನೋ ನೋಡಿ, ಸ್ವಲ್ಪ ಗೊಬ್ಬರ ಹಾಕ್ಸಪ್ಪ ನೀನು ಅಚ್ಚುಕಟ್ಟಾಗಿ, ನೀ ಅಲ್ಲೇ ಮುಂದೆ ನಿಂತ್ಕೊಂಡು. ಹ್ಞೂ ಸರಿ ಆಯ್ತಪ್ಪ, ಹಾಕಿಸ್ತೀನಿ, ನೀವು ಆಮೇಲೆ ಬನ್ನಿ. ನನಗೂ ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ.
ಸರಿ ಆಯ್ತಪ್ಪ, ಹೋಗ್ಬಾ. ಇವತ್ತಿಂದನೇ ನಮ್ ನಂದಿನಿಗೆ ಒಳ್ಳೆ ಹುಡುಗನ ಹುಡ್ಕಕ್ಕೆ ಶುರು ಮಾಡ್ರಿ. ಹಾ, ಯಾರಾದ್ರೂ ಗೊತ್ತಿರೋ ಸಂಬಂಧಿಕರುಗಳಿಗೆ ಹೇಳ್ರಿ, ಇಲ್ಲಾಂದ್ರೆ ಯಾರಾದ್ರೂ ಬ್ರೋಕರ್ಗಳು ಯಾರಾದ್ರೂ ಪರಿಚಯ ಇದ್ರೆ ಅವ್ರಿಗಾದ್ರೂ ಹೇಳಿ ಗಂಡು ಹುಡ್ಕ್ಸ್ರಿ, ಆದಷ್ಟು ಬೇಗ ಮದುವೆ ಮಾಡೋಣ ಇವಳಿಗೆ.
ಸರಿ ಆಯ್ತು ನಡಿಯೇ, ನಿಧಾನಕ್ಕೆ ಯೋಚನೆ ಮಾಡೋಣ. ಇವಾಗಿನ ಓದ್ಕೊಂಡು ಬೆಂಗಳೂರಿಂದ ಇಲ್ಲಿಗೆ ಬಂದವಳೆ, ಸ್ವಲ್ಪ ದಿನ ಇರ್ಲಿ ನಮ್ಮನೇಲಿ. ಹಾ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯ ಮದುವೆಗೆ? ಹಾ ನಡಿ ಒಳಗಡೆ.
ಅಯ್ಯೋ, ಪಂಚಾಯತಿ ಮುಂಡೆ ಮಕ್ಕಳಿಗೆ ಒಂದ್ ನಲ್ಲಿ ಹಾಕಿಸ್ಕೊಡ್ರಪ್ಪ. ನಮ್ಮ ಮನೆ ಒಂದಿಟ್ಟು ಊರ್ ಬಿಟ್ಟು ಒಂದೀಟ್ ದೂರ ಐತಿ, ಅಲ್ಗಾನ ಒಂದಿಟ ಪೈಪ್ ಹಾಕ್ಸ್ಕೊಡ್ರಿ ಅಂತಂದ್ರೆ ಹಾಕ್ಸ್ಕೊಡಂಗೆ ಇಲ್ಲ. ಇಲ್ಲಿಂದ ಅಲ್ಗಾನ ಒತ್ಕೊಂಡು ಹೋಗೋ ಒಟ್ಟತ್ತಿಗೆ ಸಾಕಾಗೋಗುತ್ತೆ ಹೋಗತ್ತ. ನಮ್ಮ ಅಜ್ಜಗೂ ಕಾಲಾಗಲ್ಲ, ಬಾರಜ್ಜ ಒಂದ್ ಬಿಂಗೆ ಒತ್ಕೊ ಬರೋಣ ಅಂತಂದ್ರೆ ಆಗಲ್ಲ. ತೈತಾವ ಅಜ್ಜ, ಎಮ್ಮೆ ಹೊಡ್ಕೊಂಡು ಹೋಗ್ಬೇಕು, ಹೊಲ್ದಾಗೆಲ್ಲ ಓಡಾಡ್ಕೊಂಬಂದು ಕಾಲೆಲ್ಲ ಉರಿತಾವೆ ಅಂತಾನ. ಅಯ್ಯೋ, ಈಗ ಅಲ್ಗಾನ ಹೆಂಗಪ್ಪ ಹೋಗೋದು, ನನಗೂ ಯಾಕ ಸೊಂಟ ನೋವು. ಅಯ್ಯೋ.
ಹೈ ನಡಿ ನಡೀರಿ ಜಲ್ ಜಲ್ದು.
ಲೇ ಸಿದ್ದ, ನಿನ್ನ ಹೊಸುಗಳು ಆ ಕಡೆ ಕೊಡ್ಕಳಪ್ಪ, ನಾನು ನೀರು ಹೊತ್ಕೊಂಬತ್ತಾ ಇದ್ದೀನಿ, ನನಗೆ ಸುಸ್ತಾಗೈತೆ. ಆಮೇಲೆ ಮ್ಯಾಕ್ ಈಗ ಬಂದ್ಗಿಂದವು ನಿನ್ನ ಹೊಸುಗಳು.
ಅಯ್ಯೋ ಅಜ್ಜಿ, ನಿನ್ ಮೊಮ್ಮಕ್ಳ ಇದ್ದಾರೆ, ಯಾರ್ಗಾನ ಹೇಳಿದ್ರೆ ಒಂದ್ ಎರಡ್ ಮೂರು ಬಿನ್ಗೆ ನೀರ್ ತಂದೊಯ್ತಿರ್ಲಿಲ್ವಾ ನಿಮ್ಮ ಅಂತಕ್ಕಿ? ನೀನೇ ಓದ್ಕೊಂಡು ಹೋಗ್ತಾ ಇದೆಯಲ್ಲ ಇಷ್ಟೊಂದು ವಯಸ್ಸಾದ್ರೂ, ಎಲ್ಲಾನ ಬಿದ್ರೆ ಏನ್ ಮಾಡ್ತೀಯ ಅಜ್ಜಿ?
ಮೊಮ್ಮಕ್ಳ? ಅಯ್ಯೋ, ಅವರೆಲ್ಲನ ಅವರಪ್ಪ ಅಮ್ಮನ ಜೊತೆಗೆ ಊರಾಗ ಇದಾರ ಕಣಪ್ಪ, ಯಾರು ನಮ್ಮ ಜೊತೆಗಿಲ್ಲ. ನಾನು ಆ ಅಜ್ಜ ಇಬ್ರೇನೆ. ಹಾ, ಅದಕ್ಕೇನೆ ಎರಡು ಬಿಂಗೆ ಒತ್ಕೊಂಡು ಹೋಗೋಣ, ಕುಡಿಯಕ್ಕೂ ಅಡ್ಗೆ ಮಾಡಕ್ಕೂ ಆಗ್ತವೆ ಅಂತಾನ ಓದ್ಕೊಂಡು ಹೋಗ್ತಿದ್ನಪ್ಪ. ಯಾಕನ ಕಾಲೆಲ್ಲ ಹಿಡ್ಕಣಂಗ ಆಗ್ತೈತ್ ಕಣಪ್ಪ, ಮುಂದಕ್ಕೆ ಹೋಗಕ್ಕೆ ಆಗ್ತಿಲ್ಲ, ಹೋಗತ್ತ. ಹಾ, ಸುಸ್ತಾದಂಗ ಆಗ್ತೈತಿ, ಓದ್ಕೊಂಡು ಹೋಗಕ್ ಆಗ್ತಿಲ್ಲ ಯಾಕನ. ನೆನ್ನೆಸ್ ಬೇರೆ ಕೂಲಿ ಹೋಗಿದ್ನಾ, ಅದಕ್ಕೂ ಅದಕ್ಕೂ ಸಾಕಾದಂಗಾಗಿತ್ತು.
ಹೌದೇನಜ್ಜಿ, ತುಂಬಾ ಸುಸ್ತಾಗ್ತೈತಾ? ಕೊಡಿಲಿ, ನಾನೇನೆ ನಿಮ್ಮ ಮನೆಗೆ ನೀರ್ ತಗೊಂಡೋಗಿ ಒಯ್ದು ಬರ್ತೀನಿ.
ಹಸ ಮೇಸಕ್ಕೆ ಹೋಗ್ತಾ ಇದೀಯಾ? ಹೋಗಪ್ಪ, ಹಸುಗಳು ಆಮೇಲೆ ಎತ್ಲಾಗನ ಹೋದವು, ನೀನು ನೀರ್ ತಕೊಂಡೋಗಿ ನಮ್ಮಂತ ಕೊಯ್ದು ಬರೋ ಅಷ್ಟಾಗಿ ಅವೆಲ್ಲನ ತಪ್ಪಿಸ್ಕೊಂಡು ಓದ್ಗಿದವು. ಹೋಗು, ಆಮೇಲೆ ನಿಮ್ಮ ಅಪ್ಪ ಅಮ್ಮ ನೀನು ಬೈತಾರೆ, ಹಸ ಬಿಟ್ಟು ನೀರ್ ಸೇದಕ್ಕೆ ಯಾಕೋ ಹೋಗಿದ್ದೆ ನೀನು ಅಜ್ಜಿ ಮಂತಕ್ಕೆ ಅಂತನ ನೀನು ಬೈಸ್ಕೋಬೇಕಾಗುತ್ತೆ. ಹೋಗು, ನಾನು ಅಲ್ಲೆಲ್ಲ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿದ್ದು ಹೋಗ್ತೀನಿ ಸುಧಾರಿಸ್ಕೊಂಡು.
ಅಯ್ಯೋ ಅಜ್ಜಿ, ನಮ್ಮ ಸೀಮೆ ಹಸುಗಳು ಎಲ್ಗೂ ಹೋಗಲ್ಲ, ನಮ್ಮ ಹೊಲ್ದಾಗ ಸೀದಾ ಹೋಗ್ತವೆ ದಾರಿ ಹಿಡ್ಕೊಂಡು. ಅವೆಲ್ಲ ನೋಡ್ಕೊಂಡ್ಬಿಟ್ಟವೆ, ಅವೆಲ್ಲ ಹೋಗ್ತಿರ್ತವೆ. ಎಲ್ಲೋದ್ರೂ ನಾನೆಲ್ಲ ಹುಡ್ಕೊಂಬರೋದು ಗೊತ್ತೈತಿ.
ನಾನು ಒಂದ್ಸಲನ ನಮ್ಮ ಗಂಗೆನು ಗೌರಿನು ಕರೆದು ಬಿಟ್ರೆ ಗಂಗೆ ಗೌರಿ ಅಂತೇಳಿ ನಾನು ಅರ್ಸ್ಕೊಂಡ್ರೆ ಎಲ್ಲಿದ್ರು ನನ್ನ ತಕ್ ಬಂದೇ ಬರ್ತಾವೆ ಆ ಹಸುಗಳು. ಹಾ, ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ಕೊಡಿಲಿ, ನಾನು ತಗೊಂಡೋಗಿ ನೀರು ಒಯ್ದು ಬರ್ತೀನಿ ನಿಮ್ಮಂತಕ್ಕೆ.
ನಿಂದು ತುಂಬಾ ಒಳ್ಳೆ ಮನ್ಸಪ್ಪ, ತಗೊಳಪ್ಪ, ತಗೊಂಡೋಗಿ ಒಯ್ದು ಬರೋಗು.
ಸರಿ ಆಯ್ತು, ನಾನು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನೀರು ತಂದು ಒಯ್ದು ಆಮೇಲೆ ನಾನು ಹಸ ಮೇಯ್ಸಕ್ ಹೋಗ್ತೀನಿ. ನಮ್ಮ ಹಸುಗಳು ಎಲ್ಗೂ ಹೋಗಲ್ಲ. ಒಂದ್ ವೇಳೆ ಹೋದ್ರೂ ಎಲ್ಲಿದ್ರು ನನಗೆಲ್ಲ ಹುಡ್ಕೋದು ಗೊತ್ತೈತಿ. ನೀನು ಹೋಗಿ ಅಲ್ಲಿ ಕೂತ್ಕೋ ಹೋಗು, ಕೂತ್ಕೊಂಡು ಆಮೇಲೆ ಮಂತಕ್ ಬರುವಂತೆ. ನಾನು ಹೋಗಿ ನೀರು ಒಯ್ದು ಬರ್ತೀನಿ.
ಸರಿನಪ್ಪ, ನಾನು ಇಲ್ಲೊಂದ್ ಸಣ್ಣ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಮಂತಕ್ ಬರ್ತೀನಿ, ನೀನ್ ತಗೊಂಡೋಗು, ಒಯ್ದು ಬರೋಗು. ಹೊಟ್ಟೆ ಹುಟ್ಟಿರೋ ಮಕ್ಕಳೇನೆ ತಂದೆ ತಾಯಿ ಕಷ್ಟಕ್ಕಾಗಲ್ಲ. ಇದು ನಮಗೇನು ಸಂಬಂಧ ಇಲ್ದಿದ್ರು ನನ್ನ ಕಷ್ಟ ನೋಡ್ಲಾರ್ದೇನೆ ನಮ್ಮ ಮನೆಗೆ ನೀರು ತಗೊಂಡು ತಗೊಂಡೋಗಿ ಒಯ್ದು ಬರ್ತೀನಿ ಅಂತ ಹೋತು. ಹಸ ಮೇಸಕ್ ಹೋಗೋದ್ ಬಿಟ್ಟು. ಇಂಥ ಒಳ್ಳೆ ಹುಡುಗಗೆ ಒಳ್ಳೆ ಜೀವನ ಸಿಗ್ಲಪ್ಪ, ಅವನ ಜೀವನ ಚೆನ್ನಾಗಿರ್ಲಪ್ಪ ದೇವ್ರೇ. ನೂರು ಕಾಲ ಈ ಹುಡುಗನ ಸುಖವಾಗಿಟ್ಟಿರಪ್ಪ. ಅಮ್ಮ, ಸುಸ್ತಾಗ್ತೈತೆ, ಇಲ್ಲ ನಾನು ಕೂತ್ಕೊಂಡು ಒಂದ್ ಸಣ್ಣ ಹೊತ್ತು ಹೋಗ್ತೀನಿ. ಯಾರಿದು ಇವರು ಸಿದ್ಧ ಅಂತಂದ್ರೆ? ಏನು ಸಂಬಂಧ ಇಲ್ಲದೆ ಇರೋರ್ಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದಾರಲ್ಲ. ಈ ಕಾಲದಲ್ಲೂ ಇಂಥವ್ರು ಸಿಗ್ತಾರೆ ಅಂತಂದ್ರೆ ಅಪ್ಪ, ನಿಜವಾಗ್ಲೂ ತುಂಬಾ ಗ್ರೇಟ್ ಇವರು ಬಿಡಿ. ಹಾ, ಸಂಬಂಧ ಇಲ್ಲದೆ ಇರೋರ್ ಕಷ್ಟಕ್ಕೆ ಇವರು ಅಯ್ಯೋ ಅಂತಾರಲ್ಲ, ಇವ್ರದ್ದು ತುಂಬಾ ಒಳ್ಳೆ ಮನ್ಸು ಅನ್ಸುತ್ತೆ. ಅಜ್ಜಿಗೆ ಹೆಲ್ಪ್ ಮಾಡೋದಕ್ಕೆ ಆ ಅಜ್ಜಿ ಎಷ್ಟು ಸಂತೋಷದಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಹೇಳಿ ಹೋಯ್ತು. ಇಂಥ ಮಾತು ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ನೋಡಿದ್ಮೇಲೆ ನಿಮಗೆ ಈ ಸ್ಟೋರಿ ಏನು ಅಂತೇಳಿ ನಿಮಗೆ ಅರ್ಥ ಆಗಿರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ತುಂಬ ಕ್ಯಾರೆಕ್ಟರ್ಗಳು ಬರ್ತವೆ ಇದರಲ್ಲಿ. ಆದರೆ ನಮ್ಮ ಹಳೆ ಕಥೆಯಲ್ಲಿ ಸಂಪತ್ತಿಗೆ ಸವಾಲ್ ಅಂತ ಸಿರಹಳ್ಳಿ ಕಟ್ಟೆಯಲ್ಲಿ ಮಾಡ್ತಾ ಇದೀವಲ್ಲ, ಆ ಕ್ಯಾರೆಕ್ಟರ್ಗಳು ಬರ್ತವೆ. ಆದರೆ ಹೆಸರುಗಳು ಮಾತ್ರ ಎಲ್ಲ ಬೇರೆ ಬೇರೆ ಇರ್ತವೆ. ಆದರೆ ಮೇನ್ ಮೇನ್ ಕ್ಯಾರೆಕ್ಟ್ರು, ನನ್ನ ಕ್ಯಾರೆಕ್ಟ್ರು, ಗುಂಡಜ್ಜಿ ಕ್ಯಾರೆಕ್ಟ್ರು, ಭಾಗ್ಯಮ್ಮ, ಆಮೇಲೆ ಬಾನು, ಆ ಕ್ಯಾರೆಕ್ಟರ್ಗಳು ಎಲ್ಲ ಬರ್ತವೆ. ಅವ್ರ ಹೆಸರು ಮಾತ್ರ ಅದೇ ಥರ ಇರ್ತವೆ. ಮಿಕ್ಕಿದ ಕ್ಯಾರೆಕ್ಟರ್ಗಳ ಹೆಸರು ಮಾತ್ರ ಚೇಂಜ್ ಮಾಡ್ತೀವಿ. ಯಾಕೆ ಅಂದರೆ ಅದೇ ಹೆಸರು ಇದ್ದರೆ ಅದೇ ಹೆಸರು ಕೇಳಿ ಕೇಳಿ ನಿಮಗೆ ಬೇಜಾರಾಗಿರುತ್ತೆ. ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಹೆಸರುಗಳು ಅಷ್ಟೇ ಚೇಂಜ್ ಮಾಡಿರ್ತೀವಿ. ಆದರೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಈ ಕ್ಯಾರೆಕ್ಟ್ರು ಅಲ್ಲಿದ್ದೆ, ಅಲ್ಲಿ ಆ ಥರ, ಇಲ್ಲಿ ಈ ಥರ ಅಂತ ಹೇಳಿ. ಈ ಕತೆನೇ ಬೇರೆ, ಅದೇ ಬೇರೆ. ಈ ಚಾನಲಲ್ಲಿ ಈ ಕತೆ ಬರುತ್ತೆ. ಪ್ರತಿದಿನ ಒಂದು ವಿಡಿಯೋ ಹಾಕ್ತೀವಿ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ತಿಳ್ಕೊಂಡ್ಮೇಲೆ ಎರಡು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಒಂದೊಂದು ವಿಡಿಯೋ ಹಾಕ್ತೀವಿ. ಮುಂದೆ ಹೋಗ್ತಾ ಹೋಗ್ತಾ ಒಂದು ವಿಡಿಯೋ ಜಾಸ್ತಿ ಹಾಕಬೇಕು ಅಂತೇಳಿ ನಮ್ಮ ಪ್ಲ್ಯಾನ್ ಇದೆ. ನೋಡೋಣ ಯಾವ ಥರ ಬರುತ್ತೆ, ನಿಮ್ಮ ಅಭಿಪ್ರಾಯ ಏನಿರುತ್ತೆ ಅಂತೇಳಿ ತಿಳ್ಕೊಂಡು ನಾವು ಮುಂದುವರಿಸ್ತೀವಿ. ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಪ್ಪದೆ ಹೇಗಿದೆ ಅಂತೇಳಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.